ಸಿದ್ದಾಪುರ ತಾಲೂಕು ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ರೈತ ಬಂಧುಗಳೇ, ಈ ಅಘನಾಶಿನಿ ಮತ್ತು ಬೇಡ್ತಿ ಯೋಜನೆಯ ಹೋರಾಟ ಆಗಲಿಕ್ಕೆ ಬೇಕಾಗಿದೆ. ಅಘನಾಶಿನಿ ಮತ್ತು ಬೇಡ್ತಿ ಯೋಜನೆಯನ್ನು ಹೋರಾಟ, ಬೇಡ್ತಿ ಯೋಜನೆಯನ್ನು ನಿಲ್ಲಿಸಲಿಕ್ಕೆ ಬೇಕು. ಇವತ್ತು ಸರಿಸುಮಾರು ಅಘನಾಶಿನಿಯ ನೀರು ಯಾತ ಯೋಜನೆ ಪ್ರಾರಂಭ ಆಯಿತು ಅಂತಂದರೆ ಸಿದ್ದಾಪುರ ತಾಲೂಕು ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ನೋಡಿ, ಈಗ ಉದಾಹರಣೆಗೆ ಹೇರೂರು, ಹೆಗ್ಗರಣೆ, ತಂಡಾಗುಂಡಿ, ಹಸರುಗೋಡ್, ಬಿದ್ರಕಾನ್, ಬಿಳಿಗಿ, ಸೋವಿನಕೊಪ್ಪ, ಇಟಗಿ, ಕ್ಯಾದಗಿ, ವಾಜಗೋಡು, ವಾಜಗೋಡು ಅರ್ಧ ಭಾಗ, ಬೇಡ್ಕಣಿಯ ಮುಕ್ಕಾಲು ಭಾಗ, ಹಲಿಗೇರಿಯ ಮುಕ್ಕಾಲು ಭಾಗ, ಅಂದರೆ ಸರಿಸುಮಾರು ಸಿದ್ದಾಪುರ ತಾಲೂಕು ಪೂರ್ಣ ಮುಳುಗಡೆ ಆದಂಗೆ. ಆದರೆ ಅವತ್ತು ನಮ್ಮ ಬದುಕನ್ನು ಕಟ್ಟಿಕೊಂಡಂಥ ನಾವು ಬದುಕುದಾರರು ಉಳಿಸ್ಬೇಕು ಹೇಳಾದರೆ ಅಘನಾಶಿನಿ ಮತ್ತು ಬೇಡ್ತಿ ಯೋಜನೆಯನ್ನು, ಈ ನೀರಿನ ಯಾತ ಯೋಜನೆ ಏನಿದೆ ಅದನ್ನು ವಿರೋಧ ಮಾಡಲಿಕ್ಕೇ ಬೇಕು. ಇನ್ನು ಕುಮಟಾ ತಾಲೂಕು ಇಲ್ಲಿಂದ 34 TMC ನೀರುಗಳನ್ನು ಇವರು ಹಿಮ್ಮುಖವಾಗಿ ಚಲಿಸಿದ್ರು ಹೇಳಾದರೆ ಕುಮಟಾ ತಾಲೂಕಿಗೆ ಹೋಗುವಂಥ ನೀರು ನಿಲ್ತದೆ, ಸಮುದ್ರಕ್ಕೆ ಹೋಗುವಂಥ ನೀರು ನಿಲ್ತದೆ. ಸಮುದ್ರದ ಉಪ್ಪು ನೀರು ಎಷ್ಟಡಿ ಮೇಲ್ ಬರುತ್ತೆ ಅಂತಕ್ಕಂಥ ನಾವು ಊಹೆ ಮಾಡಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಕುಡಿಯ ನೀರಿಗೂ ಸಹ ತುಟ್ಟಾಗ್ರತೆ ಆಗ್ತದೆ. ಆದ್ದರಿಂದ ಈ ಯೋಜನೆಯನ್ನು ನಿಲ್ಲಿಸಬೇಕು ಅಂತಂದರೆ ಸಿದ್ದಾಪುರ ತಾಲೂಕು ಇರ್ಬೋದು, ಸಿರ್ಸಿ ಇರ್ಬೋದು, ಮನೆಯ ಪ್ರತಿಯೊಬ್ಬರೂ ಹೋರಾಟಕ್ಕೆ ಬಂದು ಹೋರಾಟವನ್ನು ಮಾಡಬೇಕಾಗಿ ಕಳಕಳಿಯಿಂದ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಇದು 18ನೇ ತಾರೀಕು ಭಾನುವಾರ ದಿನ ನಾವು ರಾಘವೇಂದ್ರ ಮಠ ಸಿದ್ದಾಪುರದಲ್ಲಿ ಚಿಂತನ ಸಭೆಯನ್ನು ಸಹ ಇಟ್ಕೊಂಡಿದ್ದೇವೆ. ಪ್ರತಿಯೊಬ್ಬರು ಆ ಚಿಂತನ ಸಭೆಗೆ ಬಂದು ಚರ್ಚೆ ಮಾಡಬೇಕು, ಈ ಹೋರಾಟವನ್ನು ಮಾಡೇ ಮಾಡಬೇಕು. ಈ ಯೋಜನೆಯನ್ನು ಜನಪ್ರತಿನಿಧಿಗಳಿಗೆ ಮುಟ್ಟಬೇಕು, ಮುಖ್ಯಮಂತ್ರಿಗಳಿಗೆ ಮುಟ್ಟಬೇಕು, ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು. ನಮ್ಮ ಕೂಗು ಈ ಹೋರಾಟವನ್ನು ನಾವು ನಿಲ್ಲಿಸಲೇಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ. ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ 64,000 ಹೆಕ್ಟೇರ್ ಜಮೀನುಗಳನ್ನು ಬಿಟ್ಕೊಟ್ಟಿದ್ದೀವಿ. ಉದಾಹರಣೆಗೆ TBTN colony ಇರ್ಬೋದು, ಮುಂಡಗೋಡು ಡ್ಯಾಮಿಂದ ಇರ್ಬೋದು, ಕೈಗಾ ಇರ್ಬೋದು, ಸೀಬರ್ಡ್ ಇರ್ಬೋದು, ಎಲ್ಲ ವ್ಯಾಪ್ತಿಯಲ್ಲಿ ಸೇರಿ ಇಡೀ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ 64,000 ಹೆಕ್ಟೇರ್ ಜಮೀನನ್ನು ನಾವು ಇವತ್ತು ಸರ್ಕಾರಕ್ಕೆ ಬಿಟ್ಟುಕೊಟ್ಟಿದ್ದೀವಿ. ನಾವಿವತ್ತು ಅಷ್ಟು ದೊಡ್ಡ ಮಟ್ಟದ ಸಹಾಯ ಮಾಡಿ ಆಗಿವ ಮತ್ತೆ ಪುನಃ ಈ ಸರ್ಕಾರ ಇರ್ಬೋದು, ಪ್ರತಿನಿಧಿಗಳಿರ್ಬೋದು, ತಿಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಮತ್ತೆ ಪುನಃ ಅಘನಾಶಿನಿ ಮತ್ತು ಬೇಡ್ತಿನಿ ಯೋಜನೆಯನ್ನ ಕೈ ಎತ್ಕೊಂಡಿದ್ದಾರೆ. ಈ ಅಘನಾಶಿನಿ ಮತ್ತು ಬೇಡ್ತಿ ಯೋಜನೆಯನ್ನ ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಮತ್ತೆ ಪುನಃ ಕೊಡ್ಲಿಕ್ಕೆ ಹೋದರೆ ಉತ್ತರ ಕನ್ನಡ ಜಿಲ್ಲೆಯೇ ಉಳಿಯೋದಿಲ್ಲ. ನೋಡಿ, ಇವತ್ತು 23,000 ಕೋಟಿ ರೂಪಾಯಿ ಅಲ್ಲಿ ಅಘನಾಶಿನಿಯನ್ನು ಕೈ ಎತ್ಕೊಂಡಿದ್ದಾರೆ. ಅಲ್ಲಿ ಸುಮಾರು ಹೆಚ್ಚು ಕಡಿಮೆ ಅಂದಾಜು ಪ್ರಕಾರ 1,25,000 ಬೆಲೆ ಬಾಳುವಂಥ ಮರಗಳನ್ನು ಕಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ಒಂದು ಮರದಿಂದ ಒಂದು ವರ್ಷಕ್ಕೆ 3 ಲಕ್ಷ ರೂಪಾಯಿಗಳ ಆಕ್ಸಿಜನ್ ಬಿಡುಗಡೆ ಆಗ್ತಕ್ಕಂಥ ಸುದ್ದಿ ಅಂಕಿಅಂಶಗಳನ್ನು ಇವರೇ ಕೊಡ್ತಾರೆ. ಮತ್ತೆ ಪುನಃ ಇಂಥ ಮರಗಳನ್ನು ಕಡಿದು ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಯಾವ ಕಾರಣಕ್ಕೂ ಅಘನಾಶಿನಿ ಇರ್ಬೋದು, ಬೇಡ್ತಿ ಇರ್ಬೋದು, ಯಾವ ಕಾರಣಕ್ಕೂ ನಾವು ಬಿಟ್ಟುಕೊಡೋದಿಲ್ಲ. ಮತ್ತೆ ಪುನಃ ಅಂಥ ಯೋಜನೆ ನಮಗೆ ಬೇಡ. ಇಲ್ಲಿಂದ ತಗೊಂಡು ಹೋಗಿ ರಾಯಚೂರು, ಹಾವೇರಿ ಜಿಲ್ಲೆಗೂ ಕೊಡ್ತಕ್ಕಂಥ ನೀರುಗಳ ಬದಲಿಗೆ ಅಲ್ಲಿಯೇ ಬೇರೆ ವ್ಯವಸ್ಥೆಗಳನ್ನು ಅವ್ರು ಮಾಡಲಿ. ಆದರೆ ನಮ್ಮ ಬದುಕನ್ನು ನಾವು ಕಟ್ಕೊಂಡಿದ್ದೀವಿ. ಸಾವಿರಾರು ವರ್ಷಗಳ ಹಿಂದಿಂದನೂ ಇದ್ದಾರೆ, 3 ತಲೆಮಾರು ಹಿಂದೆಗಳಿಂದ ನಾವು ಬದುಕನ್ನು ಕಟ್ಕೊಂಡಿದ್ದೀವಿ. ಇದನ್ನು ನಾವು ಬಿಟ್ಟುಕೊಡಬಾರ್ದು. ಆದ ಕಾರಣದಿಂದ ಸಿದ್ದಾಪುರ ತಾಲೂಕಿನಲ್ಲಿ ನಾವು ನಾಡು ಮಾಡ್ತಕ್ಕಂಥ ಚಿಂತನೆ ಸಭೆ ಇರ್ಬೋದು, ಮುಂದೆ ಪುನಃ ಸಭೆಗಳಿರ್ಬೋದು, ಪ್ರತಿ ಪ್ರತಿ ಹಂತದ ಸಭೆಗೂ ಪ್ರತಿಯೊಬ್ಬರು ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದಲ್ಲದೆ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಯುವಕರು ಇರ್ಬೋದು, ಹಿರಿಯರು ಇರ್ಬೋದು, ಅಥವಾ ವಿದ್ಯಾವಂತರು ಇರ್ಬೋದು, ಮಹಿಳೆಯರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಬಂದು ಇದನ್ನು ವಿರೋಧ ಮಾಡಬೇಕು ಹೇಳಿ ತಮ್ಮಲ್ಲಿ ವಿನಂತಿಯನ್ನು ವಿನಂತಿಸಿಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ವಿರೋಧವನ್ನು ನಾವು ಜಯಗೊಳಿಸಬೇಕು, ಜಯ ಗಳಿಸೇ ಗಳಿಸ್ತೀವಿ ಅಂತಕ್ಕಂಥ ಆಶಯ ನನ್ನಲ್ಲೂ ಸಹ ಇದೆ. ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಓಕೆ.